ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇಂದಿನ ಈ ಪ್ರದರ್ಶನವನ್ನು ನೀಡಲು ದೂರದ ಅಮೆರಿಕೆಯಿಂದ ಬಂದಂತಹ ಶ್ರೀಮತಿ ಸೋನಲ್ ಝಾವೇರಿ ಅವರಿಗೆ ವಸುಂಧರಾ ಪ್ರದರ್ಶಕ ಕಲೆಗಳ ಪರವಾಗಿ ಒಂದು ಪುಟ್ಟ ಕಾಣಿಕೆಯನ್ನ ನೀಡುವಂತಹ ಸಮಯ ಈಗ. ಶ್ರೀಮತಿ ಸೋನಲ್ ಝಾವೇರಿ ಅವರು ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವರ ಶಿಷ್ಯೆ. ದೂರದ ನಾಡಿನಲ್ಲಿದ್ದರೂ ವಸುಂಧರೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗಿಗೊಳ್ಳಲು ಅಲ್ಲಿಂದ ಇಲ್ಲಿಯವರೆಗೂ ಬಂದು ನಮಗಾಗಿ ಇಂದು ನೃತ್ಯ ಪ್ರದರ್ಶನವನ್ನ ನೀಡಿದ್ದಾರೆ. ಧನ್ಯವಾದಗಳು ಸೋನಲ್. ಅಂತೆಯೇ ಇಂದಿನ ಹಿಮ್ಮೇಳ ಸಹಕಾರವನ್ನು ನಮಗೆ ದೊರಕಿಸಿಕೊಟ್ಟಂತಹ ಗಣ್ಯರನ್ನ ಒಂದನೆಯದಾಗಿ ಹಾಡುಗಾರಿಕೆಯಲ್ಲಿ ವಿದೂಷಿ ದೀಪ್ತಿ ಶ್ರೀನಾಥ್ ಅವರು ದಯವಿಟ್ಟು ಬಂದು ನಮ್ಮ ಒಂದು ಈ ಪುಟ್ಟ ಕಾಣಿಕೆಯನ್ನ ಸ್ವೀಕರಿಸು ಅವರು. ಈ ಕಿರು ಕಾಣಿಕೆ ನಿಮಗಾಗಿ ವಸುಂಧರಾ ಪ್ರದರ್ಶಕ ಕಲೆಗಳ ಪರವಾಗಿ ಹಾಗೂ ಸುಮಧುರ ವೇಣುವಾದನದಲ್ಲಿ ವಿದ್ವಾನ್ ಕೃಷ್ಣ ಪ್ರಸಾದ್ ಅವರು ಇಂದು ನಮ್ಮೊಂದಿಗಿದ್ದರು. ಅವರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ.
ಅಧ್ಯಯನಕ್ಕೆ ಅನ್ವರ್ಥ ನಾಮವೆಂದರೆ ಡಾಕ್ಟರ್ ತುಳಸಿ ರಾಮಚಂದ್ರ ಅವರು ಎಂದು ಹೇಳಬಹುದು. ದಯವಿಟ್ಟು ರಂಗದ ಮೇಲೆ ಒಂದೆರಡು ನಿಮಿಷ ಉಪಸ್ಥಿತಿ ಇರಲಿ ಎಂದು ವಿನಂತಿಸುತ್ತೇನೆ.
ಶಾರದೆಯ ಒಂದು ಆಶೀರ್ವಾದ, ಅವಳ ಕೃಪೆ ಅವರಿಗೆ ಸಂಪೂರ್ಣವಾಗಿ ಲಭಿಸಿದೆ. ಅಷ್ಟೇ ಅಲ್ಲದೆ ಅವರ ಒಂದು ಇನ್ವಾಲ್ವ್ಮೆಂಟ್, ಡೆಡಿಕೇಶನ್, ಕಮಿಟ್ಮೆಂಟ್ ಅದನ್ನು ನಾನು ಸದಾ ಸ್ಮರಿಸ್ಕೊಳ್ತಾ ಇರ್ತೀನಿ. ಅಷ್ಟೊಂದು ಕಮಿಟೆಡ್ ಆಗಿ ತನ್ನನ್ನು ತಾನು ತೆತ್ತುಕೊಂಡ್ಬಿಟ್ಟಿದ್ದಾರೆ. ನೃತ್ಯ ಕಲೆಗೆ ತನ್ನನ್ನು ತೆತ್ತುಕೊಂಡು ಅದನ್ನು ಅತ್ಯಂತ ಶ್ರದ್ಧೆಯಿಂದ ಅದರ ಸೇವೆ ಮಾಡೋದಷ್ಟೇ ಅಲ್ಲ, ಅಪಾರವಾದ ಶಿಷ್ಯ ಸ್ತೋಮವನ್ನು ಅವರು ಹೊಂದಿದ್ದಾರೆ. ಒಳ್ಳೊಳ್ಳೆ ಈಗ ತಾನೇ ನೋಡಿದ್ರಿ, ಈಕೆ ಈಗ ಮಾಡಿದವರು ಶ್ರೀಮತಿ ಕು ಸೋನಲ್ ಝಾವೇರಿ. ಇಷ್ಟು ವಯಸ್ಸಿನಲ್ಲಿ, ಮೂವತ್ತೈದು ವರ್ಷ ವಯಸ್ಸಿನಲ್ಲಿ ಅವರು ಗುರು ಡಾಕ್ಟರ್ ವಸುಂಧರಾ ದೊರೆಸ್ವಾಮಿಯವರನ್ನು ಸಂಪರ್ಕಿಸಿ ಜೂನಿಯರ್ ಸೀನಿಯರ್ ವಿದ್ವತ್ ಎಲ್ಲವನ್ನು ಮಾಡಿದ್ರು ಅಂತ ಈಗ ತಾನೇ ಮೇಡಮ್ ಹೇಳ್ತಾ ಇದ್ರು. ದೂರದ ಅಮೆರಿಕೆಯಲ್ಲಿ ಮೇಡಮ್ ಅಲ್ಲಿಗೆ ಹೋದಾಗ, ಆಕೆ ಇಲ್ಲಿಗೆ ಬಂದಾಗ ಇಷ್ಟು ಯಶಸ್ವಿಯಾಗಿ ತಮ್ಮ ನೃತ್ಯ ಪ್ರದರ್ಶನವನ್ನು ನೀಡಿದ್ದಾರೆ. ದೊಡ್ಡ ಮಗ ಇದ್ದಾನೆ ಅಂತ ಕೂಡ ಹೇಳಿದ್ರು ನಮ್ಮ ಸೋನಾಲ್ ಅವರಿಗೆ. ಅವರ ಈ ಶ್ರದ್ಧೆ, ಅವರ ತಮ್ಮ ಗುರುವಿನ ಮಾರ್ಗದರ್ಶನ, ಅದೇ ಕಮಿಟ್ಮೆಂಟ್ ಅಲ್ಲಿ ಇನ್ನೂ ಹೆಚ್ಚೆಚ್ಚು ಸಾಗಲಿ. ನಿಜವಾಗ್ಲೂ ಆ ಅಮೆರಿಕೆಯಲ್ಲಿ ನಾವುಗಳು ಈ ಸಂಸ್ಕೃತಿನ ಬಿಂಬಿಸ್ತಾ ಹೋದ್ರೆ ನಮ್ಮ ಮಕ್ಕಳು ಅಲ್ಲಿ ಹೋಗಿದಾರಲ್ಲ, ಎಷ್ಟು ಜನ ನೆಲೆಸಿದ್ದಾರೆ, ತುಂಬಾ ತುಂಬಾ ಆಕ್ಟಿವ್ ಆಗಿದೆ ಅಲ್ಲಿಯ ನೃತ್ಯ ಲೋಕ ಕೂಡ. ಅದು ಇನ್ನೂ ಹೆಚ್ಚೆಚ್ಚು ಶ್ರೀಮಂತ ಆಗಕ್ಕೆ ಸಾಧ್ಯ ಆಗತ್ತೆ. ಇದೊಂದು ಈ ಸುವರ್ಣಾವಕಾಶ ಎಲ್ರಿಗೂ ದೊರಕಲಿ. ನಮ್ಮ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವರು ಅಮರ್ ರಹಿ, ಸದಾ ಅವರು ಹೀಗೆ ಮಿಂಚುತ್ತಾ ಯಾವಾಗ್ಲೂ ಅವರು ನರ್ತಿಸುತ್ತಾ ಇರಲಿ. ನಮ್ಮ ಎಲ್ಲ.